ಟೈಗರ್ ಪ್ರಭಾಕರ್ ಅವರು ನನಗೆ ಭಾಳ ಪರಿಚಿತರು ಕೂಡ. ಇವತ್ತು ಅವರ ಸುಪುತ್ರ ಆ, ಇಪ್ಪತ್ತೈದನೇ ಸಿನಿಮಾ ಅಂತೇಳಿದರೆ ಏನು ತಮಾಷೆನೇನ್ರಿ? ಹಾಂ, ನಿಜಕ್ಕೂ ಕೂಡ ಭಾಳ ಅಭಿನಂದನೆಗಳು. ಇನ್ನೂ ಇನ್ನೂ ಒಂದು ಇಪ್ಪತ್ತೈದು ಬೇಗ ಆಗಲಿ ಅಂತೇಳಿ ಆಶಿಸ್ತೇನೆ. ಹಾಂ, ಹಾಗಾಗಿ ಇವತ್ತು ಅವರು ಕೂಡ ಇಲ್ಲಿ ಇರ್ತಕ್ಕಂಥದ್ದು ಭಾಳ ಸಂತೋಷವನ್ನು ತಂದಿದೆ. ಒಳ್ಳೆಯದಾಗಲಿ, ಶುಭವಾಗಲಿ. ನೀವು ನೀವು ಡೈರೆಕ್ಟ್ರು ಮರುಸಿದ್ದಪ್ಪನವ್ರ ಮಗನಾ? ಇನ್ನಾಯ್ತು ಬಿಡಿ, ಇನ್ನೇ ನಾನೇನು ಹೇಳಂಗೆ. ಯಾಕೆಂದರೆ ಅದು ರಕ್ತಗತವಾಗಿ ಬಂದಿರತಕ್ಕಂಥದ್ದು. ತಮಗೆ ಬಂದಿರುವಂಥ ಪ್ರತಿಭೆ. ಮರುಳು ಸಿದ್ದಪ್ಪನವರು ನಮಗೆಲ್ಲ ಸಾಹಿತ್ಯ ಕ್ಷೇತ್ರದಲ್ಲಿ ಭಾಳ ಪರಿಚಯ ಇರ್ತಕ್ಕಂಥವ್ರು ಕನ್ನಡ ನಾಡಿನಲ್ಲಿ. ಹಾಗಾಗಿ ಅವರ ಜೀನ್ಸ್ ಬಂದ್ಬಿಟ್ಟಿದೆ ಅಂತ ಹೇಳಿದರೆ ನಿಜಕ್ಕೂ ಕೂಡ ಭಾಳ ಸಂತೋಷ ಆಗಿದೆ. ಒಳ್ಳೆ ಡೈರೆಕ್ಷನ್ಸ್ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ ನಾನು. ಹೌದಾ? ಓಕೆ, thank you, ಧನ್ಯವಾದಗಳು.
ಸೊ ಶ್ರೇಯಸ್ ಅವರ ನಿರ್ಮಾಣದಲ್ಲಿ ಪದ್ಮಾವತಿ ಫಿಲಮ್ಸ್ ಪ್ರೊಡಕ್ಷನ್ಸ್ ಈ ಬ್ಯಾನರ್ ಅಡಿ ನಿರ್ಮಾಣ ಆಗ್ತಾ ಇರುವಂತಹ ಮೊದಲ ಚಿತ್ರ ನಮ್ಮೆಲ್ಲರ ಪ್ರೀತಿಯ ಟೈಗರ್ ಪ್ರಭಾಕರ್ ಸರ್ ಅವರ ಹೆಮ್ಮೆಯ ಮಗ ವಿನೋದ್ ಪ್ರಭಾಕರ್ ಸರ್ ಅವರ ಇಪ್ಪತ್ತೈದನೇ ಚಿತ್ರ. ಸೊ ಈ ಇಪ್ಪತ್ತೈದನೇ ಚಿತ್ರದ ಬಗ್ಗೆ ಸರ್ ಆಲ್ರೆಡಿ ಮಾತಾಡಿದ್ದಾರೆ. ಎಲ್ಲರ ಒಂದೇ ಒಂದು ಕೋರಿಕೆ, ಪರಮೇಶ್ವರ್ ಸರ್ ಅವರು ಇಲ್ಲಿ ವೇದಿಕೆ ಮೇಲಿದ್ದಾರೆ. ಸೊ ಅವರ ಕಡೆಯಿಂದ ಎಲ್ಲರಿಗೂ ಬೆಸ್ಟ್ ವಿಶಸ್ ಸಿಕ್ಕಿದೆ. ಆ ಟೈಟಲ್ ಲಾಂಚ್ ಅನ್ನ ಕೂಡ ಅವ್ರು ನೋಡ್ಬೇಕು ಅನ್ನೋದು ನಮ್ಮೆಲ್ಲರ ಆಸೆ.